ಹಾವೇರಿ ಜಿಲ್ಲೆಯ ಏನು ಸವಣೂರು ಪಟ್ಟಣ ಇವತ್ತು ಅಕ್ಷರಶಃ ನಿರವ ಮೌನ ತಾಳಿದೆ ಅಂತಲೇ ಹೇಳ್ಬೋದು. ಒಂದು ಹೊತ್ತಿನ ಊಟಕ್ಕಾಗಿ ದುಡಿಯುವಂಥ ಏನು ಶ್ರಮಿಕ ವರ್ಗದ ಹತ್ತು ಜನರು ಇವತ್ತು ದುರ್ಮರಣಕ್ಕೆ ಈಡಾಗಿದ್ದು, ಈಗ ನಾನು ಮಂಗಳವಾರ ಪೇಟೆಯಲ್ಲಿ ಏನು ಇಂ ಫಯಾಜ್ ಅಹ್ಮದ್ ಅನ್ನೋರು ಏನು ತೀರ್ಕೊಂಡಿದ್ದಾರೆ. ಇವರು ಕೂಡ ಬಾಡಿಗೆ ಮನೆಯಲ್ಲಿದ್ದು ಜೀವನವನ್ನು ನಡೆಸ್ತಾ ಇದ್ದರು. ಇವರ ಒಟ್ಟಿಗೆ ಇವರ ಮನೆತನವನ್ನು ಹೊತ್ತು ಈ ಒಂದು ಮನೆತನದ ಜವಾಬ್ದಾರಿಯನ್ನು ಹೊತ್ತಿರುವಂಥ ಫಯಾಜ್ ಅಹ್ಮದ್ ನಿನ್ನೆ ಇದ್ದರು, ಇವತ್ತು ಇಲ್ಲ. ಇದರ ಬಗ್ಗೆ ಇಲ್ಲಿನ ಏನು ಅವರ ಸಂಬಂಧಿಕರು, ಅವರ ಮನೆಯವರನ್ನು ಮಾತಾಡಿಸೋ ಒಂದು ಪ್ರಯತ್ನವನ್ನು ಕೂಡ ನಾನಿಲ್ಲಿ ಮಾಡ್ತಾ ಇದ್ದೇನೆ.
ಇದರಿಂದ ಭಾಳ ಮಂದಿ ನೋವಾಗಿದೆ. ಎಲ್ಲ ಮನೆತನ ಒಳಗೆ ಏನೈತಲ್ಲ ಎಲ್ಲರೂ ಅಳಾಕತ್ತಿದ್ದಾರೆ. ಇನ್ನೊಂದು ಮಾತು ಏನೈತೆ ಅಂತ ಹೇಳಿದರೆ, ಇವರು ಎಲ್ಲ ಹೋಗ್ದವ್ರು ವ್ಯಾಪಾರಸ್ಥರಿಗೆ ಅಡುಗೆ ಮಾಡಿ ಕೊಡೋರು. ಬಡತನ ಭಾಳ ಬಡತನ ಐತಿ ನಮ್ಮಲ್ಲೇ. ಅವ್ರು ಬಡತನದಾಗ ಬಂದವ್ರು ಇವ್ರು ಜನ. ಅದರ ಸಲುವಾಗಿ ಏನೈತೆ ಅಂತ ಹೇಳಿದ್ರೆ, ಇವ್ರಿಗೆ ಹೆಚ್ಚಿಗೆಲಿಂದ ಹೆಚ್ಚಿಗೆ ಪರಿಹಾರ ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇವು ಎರಡೂ ಕಡೆ ನಾವು ಮನವಿ ಕೊಟ್ಟು ಕೇಳ್ಕೊತೀವಿ. ಇವರೆಲ್ಲರೂ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಏನೈತಲ್ಲ ಎಷ್ಟು ಅನುಕೂಲ ಆಕೈತಿ ಅದಕ್ಕಿಂತ ಹೆಚ್ಚಿಗೆ ಮಾಡಿ ಪರಿಹಾರ ಮಾಡಿಕೊಡ್ಬೇಕಂತೇಳಿ ನಾವು ಕೇಳ್ಕೊತೀವಿ. ಆಮೇಲೆ ಇದೇನೈತೆ ಅಂತ ಹೇಳಿದ್ರೆ ಯಾರೂ ಇಲ್ಲ. ನಮ್ಮ ಸವಣೂರು ತಾಲೂಕು ಸವಣೂರಿನಲ್ಲಿ ಏನೈತಲ್ಲ ಬಡತನ ಇದೆ. ಅಂಥ ಇದ್ರಾಗ ಈಗ ಮೂವತ್ತು ಜನ ಏನೈತಲ್ಲ ಯಾರು ವ್ಯಾಪಾರಸ್ಥರು ಮಾಡೋರು, ಯಾರು ಭಾಜಿ ಪಾಲ ಮಾಡೋರು, ಯಾರು ಏನೈತಲ್ಲ ಉಳ್ಳಾಗಡ್ಡಿ ಎಲ್ಲ ತೊಗೊಂಡು ಹೋಗೋರು. ಅಂಥ ಪರಿಸ್ಥಿತಿನಲ್ಲಿ ಹೋಗಿ ಈಗ ಇಪ್ಪತ್ತು, ಇಪ್ಪತ್ತರಿಂದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ವರ್ಷದಿನ ಹುಡುಗರು ಏನು ಇವೆಲ್ಲ ದುಡಿದು ತಮ್ಮ ಮನೆಗೆ ತೊಗೊಂಬಂದು ಹಾಕೋದಂಥ ಮಕ್ಕಳು ಏನೈತಲ್ಲ ಇವತ್ತು ನಮ್ಮ ಕೈ ಬಿಟ್ಟು ಹೋಗಿದ್ದೆ. ಅದರ ಸಲುವಾಗಿ ನಾವೆಲ್ಲರೂ ಏನೈತಲ್ಲ ನಾವು ದಯದವರಾಗಲಿ, ಆಮೇಲೆ ನಮ್ಮ ಸವಣೂರು ಮುಖಂಡರಾಗಲಿ, ನಮ್ಮ ಅಂಜುಮನದವರಾಗಲಿ, ಆಮೇಲೆ ಏನೈತಲ್ಲ ನಮ್ಮ ಯಾಸಿರ್ ಖಾನ್ ಪಠಾನ್ದವರಾಗಲಿ, ಅವ್ರು ಫೈಜ್ ಅಹಮದ್ ಸಿ ಎಂ ಫೈಜ್ ಆಗಲಿ, ಇವರೆಲ್ಲರಿಗೂ ನಾವು ಬೇಡ್ಕೊತೀವಿ. ಇವರೆಲ್ಲರೂ ಹೆಲ್ಪ್ ಮಾಡಿ ಮಕ್ಕಳ ಸಲುವಾಗಿ ಏನೈತಲ್ಲ ಆಶೀರ್ವಾದ ಮಾಡಬೇಕಾಗಿ ವಿನಂತಿ. ಎಲ್ಲ ಬಡವರು ಮಕ್ಕಳು ಸರ್ ಇವು. ಇವು ಯಾರು ಸರ್ ಒಬ್ಬರೇ ದುಡಿಬೇಕು, ನಾಲ್ಕೈದು ಮಕ್ಳಿಗೆ ತಿನ್ನಬೇಕು. ಯಾಕಂತ ಹೇಳಿದ್ರೆ ಇವು ನಮ್ಮ ಸವಣೂರಿನಲ್ಲಿ ಬಡತನ ಬಂದಿದೆ. ಇವು ಮಕ್ಕಳಿಗೆ ಎಷ್ಟು ಹೋಗ್ಯಾವಲ್ಲ ಇವೆಲ್ಲ ಅದಕ್ಕೆ ಬಡತನ. ಇವು ಇನ್ನೊಂದು ಏನೈತೆ ಅಂತ ಹೇಳಿದ್ರೆ ಇವೆಲ್ಲರೂ ಬಾಡಿಗೆ ಮನೆಯಾಗಿದ್ದು ಜೀವ ಮಾಡೋದಂಥದ್ದು ಇವರು. ಅಂಥ ಇದ್ರಾಗ ಏನೈತಿ ಈಗ ಹನ್ನೆರಡು ಗಂಟೆ ಮನೆ ಬಿಟ್ಟು ಹೋಗಿ ಕುಮಟಾ, ಕಾರವಾರ, ಹೊನ್ನಾವರ ಇಂಥಲ್ಲಿ ಏನೈತಲ್ಲ ಅವರು ತಮ್ಮ ವ್ಯಾಪಾರ ಮಾಡಿ ತೊಂಬಂದು ಇವರೆಲ್ಲರೂ ಏನೈತಲ್ಲ ತಮ್ಮ ಮನ್ ಮನೆತನ ನಡೆಸಬೇಕು. ಅಂಥ ಪರಿಸ್ಥಿತಿ ಪ ಪರಿಸ್ಥಿತಿನಲ್ಲಿದೆ. ಅದರ ಸಲುವಾಗಿ ನಾವು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಅವರೆಲ್ಲರೂ ಏನೈತಲ್ಲ ಅವ್ರು ಒಂದು ದೃಷ್ಟಿ ಹಾಕಿ ಇವ್ರಿಗೆಲ್ಲರಿಗೂ ಹೆಲ್ಪ್ ಮಾಡ್ಬೇಕಂತೇಳಿ ಕೇಳ್ಕೊತೀವಿ.
तब पत्थर सुने हमें, मेरा बेटा मेरे घर को आया नहीं, मेरा बेटा मेरे घर को आया नहीं। लाइसेंस व्यापार करता, बचपन से व्यापार करता था मेरा बेटा। उसके उसके ऊपर घर चलता था, उसके ऊपर सब चलता था हमारा। मेरा ये रात गया, मैं क्या करूँ अब?
रात को नहीं, सुबह मालूम हुआ, छः बजे मालूम हुआ, पर रात को गया ग्यारह बजे, सुबह बजे छः बजे मालूम हुआ। ओ जो चूर अमल चाहे तो कुछ बा बैठी वहाँ बैठी तो कुछ वहाँ अमल चाहे बच्चे ये फर्स्ट जी बरस शादी हो को इक्कीस बरस शादी हो को एक नहीं दिन माने कि बरस देखा।
ಸವಣೂರು ನಗರದ ಒಂದು ದೊಡ್ಡ ದುರಂತ ಆಗಿರೋದು ಯಲ್ಲಾಪುರದ ದಾರಿಯಲ್ಲಿ ಬೆಳಗಿನ ಜಾವ ಸವಣೂರು ನಗರದ ಇವು ತರಕಾರಿ ವ್ಯಾಪಾರಸ್ಥರು, ಮಾವಿನ ಹಣ್ಣು ವ್ಯಾಪಾರಸ್ಥರು, ಫ್ರೂಟ್ ವ್ಯಾಪಾರಸ್ಥರು ಅವರು ರಾತ್ರಿ ಇಲ್ಲಿಂದ ಒಂದು ಗಂಟೆಗೆ ಬಿಟ್ಟು ಅಲ್ಲಿ ಪ್ಯಾಟಿ ಸಂತಿ ಮಾಡಲಿಕ್ಕೆ ಹೋಗ್ತಿದ್ರು. ಅದರ ಸಂಬಂಧ ಅದು ಬೆಳಗಿನ ಜಾವ ಯಲ್ಲಾಪುರ ರಸ್ತೆಯಲ್ಲಿ ದುರಂತ ಆಗಿದ್ದರಿಂದ ಸವಣೂರು ನಗರದ ಸುಮಾರು ಹತ್ತರಿಂದ ಹನ್ನೊಂದು ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ ಇಮ್ತಿಯಾಜ್ ಅವರು ಒಬ್ಬರು, ಇಮ್ತಿಯಾಜ್ ಮುಳ್ಕೇರಿ ಅವರು ಒಬ್ಬರು.
ಮುಳ್ಕಿ.
ಅದರಿಂದ ನಮ್ಮ ಯಾಸೀರ್ ಖಾನ್ ಪಠಾಣ್ ಅವರು ಹಾಗೂ ಅಜೀಂಪೀರ್ ಖಾದ್ರಿ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯ ಅವ್ರ ಜೊತೆ ಮಾತಾಡಿ ಅವ್ರಿಗೆ ಪರಿಹಾರ ಸಿಗಲಿ ಅಂತೇಳಿ ಹೇಳಿದ್ದಾರೆ. ಅವರು ಕೂಡ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ನಾವು ಸವಣೂರು ನಗರದ ಎಲ್ಲ ಸಮಾಜದ ಮುಖಂಡರು ಹಾಗೂ ಅಂಜುಮನ್ ಸಂಸ್ಥೆಯ ಮುಖಂಡರು ಕೂಡ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇವೆ. ಇದು ಆಗಲಾರ್ದಂಥ ಕೆಲಸ ಆಗಿದೆ. ತಾವು ಕೂಡ ಈ ಕಡೆ ಗಮನಿಸಿ ಇವ್ರಿಗೆ ಏನಾರ ಪರಿಹಾರ ಕೊಡ್ತೀರಂತ ನಾವು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೀವಿ. ಯಾಕಂತ ಹೇಳಿದರೆ ಎಲ್ಲ ಸಂತಿ ಮಾಡೋರು ಜನ, ಎಲ್ಲ ಕಡು ಬಡವರು ಇದ್ದ ಜನ, ಎಲ್ಲ ಸಂತಿ ಮೇಲೆ ಎಲ್ಲ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ವಯಸ್ಸಿನ ಹುಡುಗರು ಸತ್ತಿದ್ದಾರೆ. ಎಲ್ಲರೂ ಬಡವ ಮಕ್ಕಳು ಇರೋದ್ರಿಂದ ಅವ್ರ ಮನೆಯಲ್ಲಿ ಪ್ಯಾರಲಿಸಿಸ್ ಆಗಿರೋದೇ ಒಬ್ಬರ ಮನೆಯಲ್ಲಿ ಎಲ್ಲರೂ ನಾಲ್ಕು ನಾಲ್ಕು ಐದೈದು ಮಂದಿ ತಿನ್ನೋರು ಇದ್ದಾರೆ. ಅವರು ನಂತರ ಒಬ್ಬೊಬ್ರು ದುಡಿಯೋರು ಇದ್ದಾರೆ. ಅನಾವಶ್ಯಕವಾಗಿ ಆಗಿರೋದು ಕೆಲಸ ಅದರ ಸಂಬಂಧ. ಯಾಕಂದರೆ ಎಲ್ಲರೂ ಬಡವರು ಇರೋದ್ರಿಂದ ಕೇಂದ್ರ ಸರ್ಕಾರ ಇದರ ಸಂಬಂಧಪಟ್ಟಂಥ ಅಧಿಕಾರಿ ಜೊತೆ ಮಾತಾಡಿ ಇದರ ಬಗ್ಗೆ ಕ್ರಮ ತಗೋಬೇಕಂತೇಳಿ ಏನಾರ ಅನುದಾನ ಗಿನುದಾನ ಕೊಡೋದಿದ್ರೆ ದಯವಿಟ್ಟು ಅದು ಮಾಡ್ಬೇಕಂತೇಳಿ ವಿನಂತಿ ಮಾಡ್ತೀವಿ. ನಾವು ಇಂಥ ದುರ್ಘಟನೆ ಕಳೆದ ಮೂವತ್ತು ವರ್ಷ ಹಿಂದ ಹತ್ತಿಮತ್ತೂರಿನಿಂದ ಸವಣೂರಿಗೆ ಬರುವ ಒಂದು ಗಾಡಿಯಲ್ಲಿ ಮದ್ವೆ ಹೋಗುವಂಥ ಗಾಡಿ ಅದು ಬಾವಿಯಲ್ಲಿ ಬಿದ್ದಿತ್ತು. ಆವಾಗ ನಾವು ಕಂಡಿದ್ವಿ. ಆವಾಗ ನಾವು ಟೀನೇಜರ್ ಇದ್ವಿ. ನಮ್ಮದು ವಯಸ್ಸು ಹದಿನಾಲ್ಕರಿಂದ ಹದಿನಾರು ವರ್ಷ ಇತ್ತು. ಆವಾಗ ನಾವು ನೋಡಿದ್ವಿ. ಆವಾಗನೂ ಒಂಬತ್ತು ಜನ ಮೃತಪಟ್ಟಿದ್ದರು. ಒಂಬ ಮೂವತ್ತು ವರ್ಷ ಆದ ನಂತರ ನಾವು ಇಂಥ ಘಟನೆಯನ್ನು ನೋಡಿದ್ದೇವೆ. ದೇವರ ಎಲ್ಲ ಮನೆತನಿಗೆ ಸಂತಾಪ ಕೊಡಬೇಕು, ಅವರೆಲ್ಲ ಸಬರ್ ಕೊಡಬೇಕು, ಅವ್ರ ಮನೆತನಗೆ, ಅವರ ಮಕ್ಕಳಿಗೆ, ಅವ್ರ ತಂದೆ ತಾಯಿಗೆ, ಅವ್ರ ಮ ಅವ್ರ ಅಣ್ಣ ತಮ್ಮಂದರಿಗೆ ಎಲ್ಲ ದೇವರವ್ರಿಗೆ ಸಂತಾಪ ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ತೀವಿ.
ರಾತ್ರಿ ಹನ್ನೆರಡು ಗರಿ ಗಂಟೆಗೆ ಇಲ್ಲಿಂದ ಮನೆಯಿಂದ ಹೋಗಿದ್ದ.
ನನಗೆ ಸಣ್ಣ ತಮ್ಮ ಆಗ್ಬೇಕು ಅವನ್ಲಿಂದ ನಮ್ಮ ಮನೆಯೆಲ್ಲ ನಡೀತಿತ್ತು. ನಾವೆಲ್ಲ ಕೂಲಿ ಕೆಲಸ ಮಾಡ್ತೀವಿ, ಎಲ್ಲ ಜವಾಬ್ದಾರಿ ತೊಗೊಂಡು ಮನೆತನ ನಡೆಸ್ತಿದ್ದ ನಮಗೆ. ಅವ ರಾತ್ರಿ ಹನ್ನೆರಡು ಗಂಟೆಗೆ ಸಂತಿಗೆ ಹೋದ. ನಾವೆಲ್ಲರೂ ಊಟ ಮಾಡಿ ಮಕ್ಕೊಂಡ್ವಿ. ಬೆಳಿಗ್ಗೆ ನಾಲ್ಕೈದು ಗಂಟೆಗೆ ನಮಗೆ ಗೊತ್ತಾತ ಹಿಂಗೆ ಗಾಡಿ ಪಲ್ಟಿ ಆಗೈತಿ, ಯಾರಿಗೇನಾಗಿಲ್ಲ ಅಂಥೇಳಿ.
ಹನ್ನೆರಡುವರೆಗೆ ಬಿಟ್ಟಾರ್ರಿ ಇಲ್ಲಿಂದ ಅವರು.
ಬೆಳಿಗ್ಗೆ ಮತ್ತು ಆರು ಏಳು ಗಂಟೆ ನಂತರ ಎಲ್ಲ ಖಲಾಸ್ ಆಗ್ಯಾರ ಅವರು ಅಂತ ಗೊತ್ತಾತ್ರಿ ಸರ್.
ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಇವ್ರು ಕೆಲಸ?
ಸುಮಾರು ಒಂದು ಹದಿನೆಂಟು ವರ್ಷ ಆತ್ರಿ ಅವ್ರು ಮಾಡಕತ್ತಿ.
ಹ್ಞೂ ಅಷ್ಟು ದೂರ ಹೋಗಿ ಮಾರಿ ಬರ್ತಿದ್ರಿ?
ಮಾರ್ತಿದ್ರು ಬರ್ತಿದ್ರು.
ಒಂದು ಸ್ವಲ್ಪ ಅಲ್ಲಿ ಲಾಭ ಜಾಸ್ತಿ ಬರ್ತಿತ್ತು.
ಇನ್ನೂ ಮಟ್ಟ ಏನು ಇತ್ತು ರೀ ಅದ್ರ ಲೆಕ್ಕಕ್ಕೆ ಜೀವನ ನಡೆಯಂಥದ್ದು ಇತ್ತು ನಮ್ಗೆ.
ಜೀವನ ನಡೆಯಲಿ ಸಲುವಾಗಿ
ತುಂಬವು ಪಂಬವು ಒಂದು ಸ್ವಲ್ಪ ತೆಗಿಸ್ಕೊಂಡಿದ್ವಿ. ಇದು ಹಸೆ ವ್ಯಾಪಾರ, ಒಮ್ಮೆ ಲಾಸ್ ಆಕೈತಿ, ಒಮ್ಮೆ ಏನಾರು ಆಕೈತಿ. ಸ್ವಲ್ಪ ಸ್ವಲ್ಪ ಸಾಲ ಪಾಲ ತೆಗಿಸಿ ಕೊಟ್ಟೋರಿಗೆ ತುಂಬಾಕ ಮಾಡಾಕ ನಮಗೆ ತಿನ್ನಾಕ ನಡೀತಿತ್ತು.
ಎಷ್ಟು ವಯಸ್ಸಿನವ್ರಿ ನಿಮ್ಮ ತಮ್ಮ?
ಮೂವತ್ತೆರಡು ಇತ್ತು ರೀ ಅವ್ರಿಗೆ ಆಗೈತೆ ರೀ.
ಮದುವೆ ಆಗಿತ್ತು? ತಾಯಿಯವ್ರು ಏನೋ ಪಾರ್ಸಿ ಏನೋ ಹೊಡೆದಿತ್ತು.
ಅದಾರ ರೀ ತಾಯಿಯವರು, ಹೊಡೆದೈತಿ. ಅವರು ಪೇಷಂಟ್ ಅದಾರ.
ಸಾದಿಕ್ ಅಹ್ಮದ್.
ಸರಿ, ಎಷ್ಟು ಜನ ಮಕ್ಕಳು ಸರ ನಿಮ್ಗೆ?
ಪೂರ ನಾಮ್ ಬೋಲೋ.
ನಾಲ್ಕು ಮಕ್ಕಳು ರೀ.
ಹ್ಞೂ, ಇವ್ರು ಎಷ್ಟನೇದವ್ರು ಸರ?
ಇವ ರೀ
ಎಷ್ಟು ಎಷ್ಟನೇದವ್ರು ಸರ್ ಇವರು? ನಾಲ್ಕು ಜನರಲ್ಲಿ ಇವರು ಎರಡನೇದವ್ರ, ಮೂರನೇದವ್ರ?
ದೊಡ್ಡವ ರೀ ಅವ.
ದೊಡ್ಡವರು. ಹಾಂ ರೀ.
ದೊಡ್ಡವ ರೀ. ಅವ್ನು ಮನೆ ನಡ್ಸವ, ಅವನೇ ಇದು ಮಾಡ್ತಿದ್ದ ಎಲ್ಲ. ಏನು ರೀ ಗೌಂಡಿ ಕೆಲಸ ಹೋಗ್ತಿದ್ದ. ಆಮೇಲೆ ಬಿಟ್ಟು ಇಲ್ಲಿ ನಮಗೆ ವರ್ಕೌಟ್ ಆಗಂತಿಲ್ಲ, ಮನೆ ಕಟ್ಟಿಸ್ಬೇಕು ಅಂತ ಬೇಪ ವ್ಯಾಪಾರಕ್ಕೆ ಕರ್ಕೊಂಡು ಹೋಗ್ಯಾನಪ್ಪ. ಮದುವೆ ಆಗೈತೆ ರೀ.
ಎಷ್ಟು ವರ್ಷ ಆಯ್ತು ಮದುವೆ?
ಒಂದು ಆರು ಏಳು ವರ್ಷ ಆತು ರೀ.
ಎಷ್ಟು ಅವ್ರಿಗೆ
ಮೂರು ಮಕ್ಕಳು ಅದಾವೆ ರೀ. ಮಗ ನೋಡಿ ಅವ ದೊಡ್ಡವ ಇವ. ಹ್ಞೂ ಹಾಂ ಹತ್ತು ಗಂಟೆಗೆ ಹೋದ್ರಿ ಇಲ್ಲಿಂದ ಮನೆಯಿಂದ.
ಹೋದ್ರೆ ನಿನ್ನೆ ಎಷ್ಟು ಗಂಟೆಗೆ ಹೋದ್ರು? ಹ್ಞೂ, ಅದ ಅಲ್ಲಿಗೆ ಕುಮಟಾಕ ಹೋಗ್ತಿದ್ರೇನು ರೀ ಅವ್ರು?
ಸ ಹ್ಞೂ ರೀ. ಗಾಡ್ಯಾಗ ಹೋಗ್ತಿದ್ರು ಎಲ್ಲರೂ ಕೂಡಿ, ಅವ್ರು ವ್ಯಾಪಾರ ಮಾಡೋರು ಹೋಗ್ತಿದ್ರು ಗಾಡ್ಯಾಗ.
ಹ್ಞೂ, ನಿಮ್ಗೆ ಎಷ್ಟು ಗಂಟೆಗೆ ಗೊತ್ತಾಯ್ತು ರೀ?
ನಮಗೆ ಬೆಳಗ್ಗೆ ಆರು ಗಂಟೆಗೆ ಗೊತ್ತಾಯ್ತು ನಮಗೆ. ಹ್ಞೂ ರೀ, ಹೋಗ್ಯಾನ ರೀ ಹೋಗ್ಯಾನ ರೀ.
ವ್ಯಾಪಾರ ಚಲೋ ಆಗ್ತೈತೇನು ರೀ?
ಆಮೇಲೆ ನಮ್ಗೆ ಗೊತ್ತಿಲ್ಲ, ನಮಗೆ ಆರಾಮಿಲ್ಲ, ನಮ್ಮ ಮನ್ಯಾಗ ಮಕ್ಕೊಂದಿನ.
ಹ್ಞೂ
ಮುಂಜಾನೆ ಆರು ಗಂಟೆಗೆ ಗೊತ್ತಾಯ್ತು.
ಹ್ಞೂ
ನನಗೆ ಏನು ಶುಗರ್ ಬಿ ಪಿ ಐತ್ರಿ, ನನಗೆ ಹೇಳಂಗಿಲ್ಲ ಏನಾಗಿತ್ತು ಅವ್ರು ಹೇಳಿಲ್ಲ. ನನಗೆ ಎಂಟು ಗಂಟೆಗೆ ಗೊತ್ತಾಗೈತಿ ಹಿಂಗಾಗೈತಿ ಅಂತ. ನನಗೇನು ಹೇಳಿಲ್ಲ. ನಿನ್ನೆ ರಾತ್ರಿ ಹೋಗಿದ್ದೆ ಹತ್ತು ಗಂಟೆ ಹೋಗ್ಯಾನ. ಮುಂಜಾನೆ ಸುದ್ದಿ ಕೇಳಿದೆ. ಎಲ್ಲ ಅವನ ನಡೆಸ್ಬೇಕು ರೀ ಮನೆಗೇನೆ, ಯಾವನ ಮಾಡ್ತಿದ್ರು
ಮಂತ ಜವಾಬ್ದಾರಿ ಅಲ್ಲ ಅವ್ರಿಗೆ. ಅವ್ರು ನೀವು ಕುಡಿ.
ಅವ್ರು ಯಾರು ಎಲ್ಲಾರು ಆರಾಮಿಲ್ಲ, ನಾವು ಎರಡು ಮಂದಿ ಹಿಂದೆ ಅವನ ನಡೆಸಿದ್ದ ಮನೆ.
ಹ್ಞೂ
ಹೌದು.
ಮೊಹಮ್ಮದ್ ಸಾದಿಕ್ ನಮ್ಮ ಅಕ್ಕನ ಮಗ ರೀ, ಹಳೆ ಆಗ್ಬೇಕು ಹಳೆ ಆಗ್ಬೇಕು.
ಹ್ಞೂ, ಏನಾಗ್ಬೇಕು ನಿಮ್ಮ?
ರಾತ್ರಿ ಒಂಬತ್ತುವರೆಗೆ ಇಲ್ಲ ಕ್ವಾ ಸಂತಿಗೆ ಹೋಗಿದ್ದವ್ರೆ. ಹೋದಾಗ ಅಚಾನಕ್ ಏನಾಯ್ತು ಗೊತ್ತಿಲ್ಲ, ಈ ಥರ ದುರ್ಮರಣ ಆಯ್ತು. ಸಣ್ಣ ಸಣ್ಣ ಮಕ್ಕಳದಾವೆ, ಮೂರು ಮಕ್ಕಳದಾವು, ನಾಲ್ಕು ವರ್ಷ, ಎರಡು ವರ್ಷ, ಆರು ವರ್ಷದ ಮಗ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸಾಲ ಗೀಲ ಮಾಡಿ ಮನೆ ಕಟ್ಸಿದ್ದ. ಇಲ್ಲಿ ಗೌಂಡಿ ಕೆಲಸ ಹೋಗ್ತಿದ್ದ. ಈಗ ಒಂದು ವರ್ಷ ಆಯ್ತು ಅಲ್ಲಿ ಹೋಗ್ತಾ ಇದ್ದವ ಸಂತಿಗೆ. ಈ ಸಾಲ ಮಾಡೋದು ತೀರ್ಸೋದು ಆಗವಲ್ದು ಸಾಲ ಅಂತೇಳಿ ಮನೆ ಕಟ್ಟಿಸಿ ಸಾಲ ಮಾಡಿ ಈಗ ಅದು ಸಂತಿಗೆ ಹೋಗಿ ಹೊಂಟಿದ್ದ ಈಗ ಒಂದು ವರ್ಷದಿಂದ.
ಒಂದು ವರ್ಷದಿಂದ
ಹಾಂ, ಈ ಥರ ರಾತ್ರಿ ಒಂಬತ್ತುವರೆಗೆ ಹೋಗ್ಯಾನ. ಬ ರಾತ್ರಿ ಎರಡೂವರೆ ಮೂರು ಗಂಟೆಗೆ ನಮ್ಗೆ
ಫೋನ್ ಬಂತು.
ಮೆಸೇಜ್ ಬಂತು, ಈ ಥರ ಆಗೈತೆ ಅಂಥೇಳಿ.
ಹ್ಞೂ ಹ್ಞೂ
ಆಗ ನಾವೆಲ್ಲರೂ ಮಾಡಾಕತ್ತೀವಿ.
ನೀವಿಲ್ಲೇ ಸಣ್ಣವ್ರಾಗಿರ್ತೀರಿ?
ಹಾಂ, ನಾವು ಸಣ್ಣವ್ರಾಗಿರ್ತೀವಿ. ನಮ್ಮ ಪ್ರಾಪ ಬಂಕಾಪುರ, ನಾವು ಸಣ್ಣವ್ರಾಗಿರ್ತೀವಿ.
ಅವ್ರ ಅವ್ರ ಮಮ್ಮಿಯವ್ರಿಗೆ ಅವ್ರ ತಾಯಿಯವ್ರಿಗೆ ವಯಸ್ಸಾಗಿದೆ, ಅವ್ರ ಅಪ್ಪವ್ರಿಗೆ?
ಹಾಂ ಹಾಂ, ಅಪ್ಪ ಅಪ್ಪರಿಗೆ ಎಪ್ಪ ಎಪ್ಪತ್ತು ವರ್ಷ ಐತ್ರಿ, ಎಪ್ಪತ್ತು ವರ್ಷ.
ಹ್ಞೂ
ಈಗ ನಮ್ಮ ಅಕ್ಕಾರಿಗೆ ಅರವತ್ತೈದು ವರ್ಷ ರೀ.
ಹ್ಞೂ ಅವ್ರು ಅವ್ರ ಅವ್ರ ಅವರಿಂದ ಮನೆತನ ನಡೀತಾ ಇತ್ತು.
ಹ್ಞೂ, ಅವರು ಎಲ್ಲ ಬಿ ಪಿ ಶುಗರಿಂದ ಬಳಲ್ತಾ ಇದ್ದಾರೆ ಅವರು. ಅವ್ರು ಮ ಅವನ್ನ ಜಾಸ್ತಿ ಚಲೋ ಇದ್ದಿದ್ದು ಅವ. ಹ್ಞೂ, ಅವನ ಕೆಲಸ ಎಲ್ಲ ಅವನ್ನ ಮೇಂಟೆನ್ಸ್ ಮಾಡ್ತಿದ್ದ, ಪೂರ್ತಿ ಕೆಲಸ ಎಲ್ಲ ಅವನ್ನ ಮಾಡ್ತಿದ್ದ.
ಅಂದ್ರೆ ಗೌಂಡಿ ಕೆಲ್ಸಕ್ಕಿಂತ ಜಾಸ್ತಿ ಇದಾಕೈತೆ ರೀ ವ್ಯಾಪಾರ.
ಹಾಂ, ಒಬ್ಬ ಒಬ್ಬ ಸಂತಿಗೆ ಹೋದರೆ ವ್ಯಾಪಾರ ಆಕೈತಿ, ಏನೋ ಇದ್ರಾಗ ಅದ್ರಾಗ ಕೂಡ ಅಡ್ಜಸ್ಟ್ಮೆಂಟ್ ಆಕೈತೆ ಅಂತೇಳಿ ಆ ಆ ಕೆಲ್ಸಕ್ಕೆ ಸೇರ್ಕೊಂಡ್ರು ಸಂತೆ ಅಂತೇಳಿ. ನನ್ನ ಹೆಸರು ಗೌಸ್ಮಿದರ್ ಅಂತೇಳಿ.
ಏನಾಗ್ಬೇಕು ಸರ್ ಅವ್ರು?
ನಮ್ಮ ತಮ್ಮ ರೀ, ತಮ್ಮ ನಿನ್ನೆ ಹನ್ನೊಂದು ಗಂಟೆಗೆ ಹೋಗಿದ್ದಾರೆ ಸರ್.
ಎಷ್ಟು ಗಂಟೆಗೆ ಹೋದ್ರಿ ಸರ್ ನಿನ್ನೆ? ಹಾಂ ಸರ್.
ಅವರು ದುಡ್ದು ದುಡಿಬೇಕು, ಮನ್ತನ ನಡಿಬೇಕು ಹಂಗಿತ್ತು ಸರ್. ಅವ್ರು ಎದಕ್ಕೂ ಒಂದು ಕೆಲಸ ಮಾಡ ಮಾಡೋಕ್ಕೆ ಏನೋ ಮಾಡೋ ಇದ್ರೆ ಹೋಗ್ತಿದ್ದು ಮಕ್ಕಳ ಸಂಬಂಧ. ಎಲ್ಲ ಜೋಪಾನ ಮಾಡೋದು ಅವನು ಒಬ್ಬನು. ನಾವು ಇದ್ದು ನಾವು ಬೇರೆ ಬೇರೆ, ಅವರು ಬೇರೆ ಬೇರೆ.
ಮದುವೆ ಆಗಿತ್ತೆ ಸರ್? ಮಕ್ಳು ಎಷ್ಟು ಅದಾರ ಸರ್?
ಮದುವೆ ಆಗೈತಿ. ಇನ್ನು ನಾಲ್ಕು ಮಕ್ಕಳದಾಗ ಒಂದು ಮಗಂದು ಒಬ್ಬ ಮಗ, ಮೂರು ಹೆಣ್ಮಕ್ಳು. ಇನ್ನೂ ಎರಡು ಹೆಣ್ಮಕ್ಳದ್ದು ಲಗ್ನ ಆಗ್ಬೇಕು ಸರ್.
ಮೂರು ಹೆಣ್ಮಕ್ಳು. ಹಾಂ ಸರ್.
ಇನ್ನೂ ಗಂಡು ಮಗದು ಒಂದು ಮದುವೆ ಆಗ್ಬೇಕು ಸರ್.
ಬಾಡಿಗೆ ಮನೆ ಎಲ್ಲ ಇದೆ ಸರ್.
ಬಾಡಿಗೆ ಮನೆಯಿಂದ ಇದ್ದೀವಿ.
ನಿನ್ನೆ ರಾತ್ರಿ
ಎಷ್ಟು ಗಂಟೆಗೆ ಹೋದ್ರಿ ನೀವು?
ಹನ್ನೊಂದು ಗಂಟೆಗೆ.
ಹನ್ನೊಂದು ಗಂಟೆಗೆ.
ಮುಂಜಾನೆ ಆರು ಐದುವರೆಗೆ ಗೊತ್ತಾತು ರೀ, ಹಿಂಗಾಗೈತೆ ಅಂದರು.
ಹ್ಞೂ ಹ್ಞೂ ಅಲ್ಲಿಂದ ಫೋನ್ ಬಂದೈತೆ?
ಫೋನ್ ಬಂದಿತ್ತು ರೀ.
ಹ್ಞೂ. ಎಷ್ಟು ವರ್ಷದಿಂದ ಹೋಗ್ತಾಯಿದ್ರು ಕುಮಟಾಕ ಮಾರಾಕ?
ಹೋಗ್ತಾರೆ ಅವರು, ಭಾಳ ದಿವಸ ಹೋಗ್ತಾರೆ.
ಹ್ಞೂ. ಮತ್ತು ಅದ್ರ ಜೊತೆ ಅಡ್ಗೆ ಏನೋ ಮಾಡಿಕೊಡ್ತಿದ್ರಂತ.
ಇಲ್ಲ ರೀ, ಸಂತಿಗೆ ಹೋಗ್ತಾರೆ ಅವ್ರು.
ಹ್ಞೂ.
ಹ್ಞೂ
ಅಂದರೆ ಅಲ್ಲಿ ಸ್ವಲ್ಪ ಜಾಸ್ತಿ ವ್ಯಾಪಾರ ಜಾಸ್ತಿ ಆಗ್ತೈತೆ ರೀ.
ವ್ಯಾಪಾರ ಇಲ್ಲ ರೀ, ಇಲ್ಲಿ ಏನು ಕೆಲಸ ಇದ್ದಿದ್ದಿಲ್ಲ ರೀ.
ಹ್ಞೂ
ಅದಕ್ಕೆ ಅಲ್ಲಿ ಅವ್ರು ಹೋಗ್ತಾರೆ, ಅಲ್ಲಿ ಹೋಗ್ತಾರೆ ಅವ್ರು.
ಹ್ಞೂ. ನೀವೆಷ್ಟು ಜನ ಮಕ್ಕಳು ರೀ?
ನಾನು ಒಬ್ಬರು.
ಹಾಂ, ಹೆಣ್ಮಕ್ಳು?
ಮೂರು ಮಂದಿ.
ಮದುವೆ ಆಗೈತೇನು ರೀ ನೀವು?
ಒಂದು ಒಬ್ಬರ್ದು ಆಗಿತ್ತು ರೀ, ಇನ್ನೂ ಎರಡು ಮಂದಿ ಆಗಿಲ್ಲ ರೀ.
ನೀವು ಇನ್ನೂ ಬಾಡಿಗೆ ಮನೆಯಲ್ಲೇ ಇದ್ದೀರಿ?
ಹ್ಞೂ, ಬಾಡಿಗೆ ಮನೆ ಐತ್ರಿ.
ಸವಣೂರು ನಗರದಲ್ಲಿ ದೊಡ್ಡ ಅಪಘಾತ ಆಗಿದೆ. ಒಂಬತ್ತರಿಂದ ಹತ್ತು ಜನ ತೀರ್ಕೊಂಡಾರ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ನಾವು ಈ ಕಡೆ ಕಡೆ ವಿನಂತಿ ವಿನಂತಿ ಮಾಡ್ತೀವಿ, ಆಗಸ್ಟ್ ಜಾಸ್ತಿ ಪರಿಹಾರ ನೀಡಬೇಕು. ಸ್ವಲ್ಪ ಜನ ಅವ್ರ ಮನೆ ಇಲ್ಲ, ಸ್ವಲ್ಪ ಜನದು ದುಡಿಯೋದು ತಿನ್ನೋದು ಇದೇ ಇದೇ ಇರೋದು ಶ್ರಮ.
ಶ್ರಮ.
ಆಗಷ್ಟು ಬೇಗ ನಮಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಜಾಸ್ತಿಲಿಂದ ಪರಿಹಾರ ಆಗಬೇಕಂದು ವಿನಂತಿ ಮಾಡ್ಕೊತೀವಿ.
ಇವರು ಇಮ್ತಿಯಾಜ್ ಅನ್ನೋರು ಇವ್ರು ಬಾಡಿಗೆ ಮನೆಯಲ್ಲಿ ಇದ್ದರು.
ಬಾಡಿಗೆ ಮನೇಲಿ ಇದ್ದಾರೆ ಸರ್. ಎರಡು ಜನದ್ದು ಒಂದು ಜನ ಲಗ್ನ ಆಗೈತೆ ರೀ, ಎರಡು ಹೆಣ್ಮಕ್ಳದ್ದು ಲಗ್ನ ಆಗಿಲ್ಲ, ಆಗಬೇಕು. ಒಂದು ಹುಡುಗ ಅದಾನ, ದುಡ್ಡು ತಿಂತಾನೆ ರೀ. ಆದಷ್ಟು ಬೇಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ನಮಗೆ ಪರಿಹಾರ ಆಗ್ಬೇಕಂತ ವಿನಂತಿ.
ಅವರ ಬ್ರದರ್ ಒಬ್ಬರು ರಬ್ಬಾನಿ ಬೆಂಡ್ ಆರ್ಕೆಸ್ಟ್ರಾ ಕಂಪ್ನಿಯಲ್ಲಿ ಅವ್ರದ್ದು ಅವರು ತೀರ್ಕೊಂಡು ಹೋಗಿದ್ದಾರೆ. ಇವರು ದುಡಿಲಿಕ್ಕೆ ಹೋದಾಗ ಇವ್ರದ್ದು ಅಡುಗೆ ಮಾಡಿ ಕೊಡಲಿಕ್ಕೆ ಹೋಗುತ್ತಿದ್ದರು. ಇವರು ಆಕ್ಸಿಡೆಂಟ್ ಆಗಿ ಇವರು ತೀರ್ಕೊಂಡು ಹೋದರು. ಬಾಡಿಗೆ ಮೇಲೆ ಜೀವನ ಸಾಗಿಸ್ತಾ ಇದ್ದಾರೆ. ಪಾಪ ಇವರಿಗೆ ಆದಷ್ಟು ನಾಲ್ಕು ಮೂರು ಹೆಣ್ಮಗಳು, ಒಬ್ಬ ಗಂಡು ಮಗಳು. ಇವರಿಗೆ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಪರಿಹಾರ ಒದಗಿಸಿಕೊಳ್ಳಬೇಕಾಗಿ ವಿನಂತಿ.
ಮೊಹಮ್ಮದ್ ಜಾಫರ್, ಹ್ಞೂ ಮೊಹಮ್ಮದ್ ಜಾಫರ್ ಮಗ ಹಸನ್ ಮಿಯಾ.
ಮೊಹಮ್ಮದ್ ಜಾಫರ್. ಹ್ಞೂ. ನೀವು ಇಲ್ಲಿ ಹ್ಞೂ, ಎಷ್ಟು ಗಂಟೆಗೆ ಗೊತ್ತಾಯ್ತು ರೀ ನಿಮಗೆ?
ಓಣಿ ಹಿರಿಯರು ನಾವು. ನಮ್ಗೆ ಐದು ಮುಂಜಾನೆ ಎಂಟು ಏಳು ಗಂಟೆಗೆ ಗೊತ್ತಾಗಿತ್ತು, ಅಲ್ಲಿವರೆಗೆ ಗೊತ್ತಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಅವ್ರು ಹೆಂಗಿತ್ತು ಒಡನಾಟ ನಿಮ್ದು ಅವ್ರದ್ದು?
ಏ ಆರಾಮ್ ಚಂದ ಚಲೋ ಮನುಷ್ಯ ರೀ, ಏ ಭಾಳ ಚಲೋ ಮನುಷ್ಯ, ದುಡ್ವಾನ್ ಹುಡುಗ ಅವ.
ಹ್ಞೂ ಹ್ಞೂ ಹ್ಞೂ.
ಅಂಥದ್ದು ಏನಿದೆ ಈಗ ಮನೆ ಮುರಿದಂಗೆ.
ನೋಡಿ, ಸರ್ಕಾರದವ್ನು ಏನಾರ ನಮ್ಗೆ ಆದಷ್ಟು ಸಹಾಯ ಮಾಡಿದ್ರೆ ಭಾಳ ಚಲೋ ಆಕೈತಿ. ಅವ್ರ ತಂದೆ ತಾಯಿ ಅವರು ಏನೈತಿ ನೆಲ ಹಿಡ್ದಾರೆ, ಅವ್ರಿಗೆ ಅವರು ಜನ್ಮದಾಗ ಈಗ ಗಟ್ಟಿಲ್ಲ.
ಅವ್ರ ಧರ್ಮ ಪತ್ನಿ ಅವರು ಪ್ರೆಗ್ನೆಂಟ್, ಅವ್ರ ವೈಫ್ ಏನು ಪ್ರೆಗ್ನೆಂಟ್ ಅವರು?
ಹಾಂ ಹಾಂ ಲೈಫ್ ಅದಾರೆ ರೀ. ಅವರು ದವಾಖಾನೆಗೆ ಅಡ್ಮಿಟ್ ಅದಾರೆ ಅದಾರೆ ದವಾಖಾನೆ ಅಡ್ಮಿಟ್ ಡೆಲಿವರಿಗೆ ತೊಗೊಂಡೋಗಿ ಹಾಕಿದ್ದೈತಿ ದವಾಖಾನೆಗೆ.
ಹ್ಞೂ
ಅದು ಮನೆ ಹಿರಿಯ ಮಗ ರೀ, ಏನು ಕಾಯಿ ಪಲ್ಯ ತೊಗೊಂಡೋಗಿ ಫ್ರೂಟ್ ತೊಗೊಂಡೋಗಿ ಮಾರ್ಕೊಂಬಂದು ಅದು ಮನೆ ನಡೆಸ್ತಿದ್ದದ್ರಿ. ಅವ್ರು ಈಗ ಮನೆ ಮುರ್ದಂಗೆ ಆಯ್ತು ನೋಡಿ ಸರ್. ಅವ್ರದ್ದು ಈಗ ಹಿಂಗೆ ಪರಿಸ್ಥಿತಿ ಆಗೈತಿ ಇರೋದು.
ಎಷ್ಟು ವರ್ಷದಿಂದ ಮಾಡ್ತಿದ್ರು ಅವರು?
ಇನ್ನು ಮೂರು ನಾಲ್ಕು ವರ್ಷದಿಂದ ಅದು ಮಾಡ್ಕೊಂತ ಹೋಗ್ತಿದ್ದು ಸರ್ ಅಲ್ಲಿ ಅದಾಗ.
ಅಂದ್ರೆ ನಾವು ಅವತ್ತು ದುಡಿಬೇಕು, ಅವತ್ತೇ ತಿನ್ಬೇಕು.
ಹ್ಞೂ, ಅವತ್ತು ದುಡ್ಕೊಂಬರ್ಬೇಕು, ತಿನ್ಬೇಕು ರೀ ಸರ್. ಮೂರು ನಾಲ್ಕು ಸಂತಿ ಮಾಡ್ಕೊಂಬರ್ತಾರೆ. ಹೋಗಿದ್ರೆ ಮಂಗಳವಾರ ಬಂದ್ರೆ ಶುಗ ಬೆಸ್ತ್ಯಾರ ಸಂಜೆ ಮುಂದೆ ಹೊಳ್ಳಿ ಬರ್ತಾರೆ ಸರ್ ಅವರು.
ಅಂದ್ರೆ ಅಲ್ಲೂ ಸ್ವಲ್ಪ ಏನು ವ್ಯಾಪಾರ ಜಾಸ್ತಿ ಆಗ್ತಿತ್ತು
ಏ ಇಲ್ಲ ಅಲ್ಲ, ಇಲ್ಲಿ ಜನ ಹೆಚ್ಚಿಗಿದ್ರು, ಅಲ್ಲಿ ಸ್ವಲ್ಪ ಜನ ಕಡಿಮೆ. ಇಲ್ಲಿಂದ ಕಾಯಿ ಪಲ್ಯ ಇದು ಫ್ರೂಟ್ ಗಿರೂಟು ತೊಗೊಂಡು ಹೋಗಿ ಅಲ್ಲಿ ಮಾರ್ಕೊಂಬಂದು ಮಾಡ್ಕೊಂಡು ತಿಂತಿದ್ರು ಸರ.
ಅಂದ್ರೆ ಬೆಳಿಗ್ಗೆ ತುಂಬಿಸ್ಕೊಳೋದು, ನೈಟ್ ಬರೋದು.
ಹಾಂ, ಬೆಳಗ್ಗೆ ಎಲ್ಲ ಇಲ್ಲಿ ತುಂಬಿಸ್ಕೊಳೋದಿಲ್ಲ ಸರ್. ನೈಟ್ ಇಲ್ಲಿಂದ ಒಂದು ಗಂಟೆ ಹನ್ನೆರಡುವರೆ ಒಂದು ಗಂಟೆಗೆ ಬಿಡ್ತಾರೆ. ಬೆಳಗ್ಗೆ ಆರು ಗಂಟೆಗೆ ಅಲ್ಲಿ ಟಚ್ ಆಗಿ ಮತ್ತು ಸಾಯಂಕಾಲ ಮಟ್ಟ ಅಲ್ಲಿ ಮಾಡ್ಕೊಂಡು ವ್ಯಾಪಾರ ಮಾಡಿಕೊಂಡು ಮತ್ತು ಹೊಳಿಲಿ ಊರಿಗೆ ಬರ್ತಾರೆ ಸರ್.
ಹ್ಞೂ ಯಾವಾಗ ಗೊತ್ತಾಯ್ತು ನಿಮಗೆ?
ಹಾಂ, ಮೂರು ನಾಲ್ಕು ಸಂತಿ. ನಮಗೆ ಸರ ಮುಂಜಾನೆ ಆರೂವರೆ ಏಳು ಗಂಟೆ ಸುಮಾರು ಫೋನ್ ಬಂದಿದ್ದ ಮ್ಯಾಗ ಹಿಂಗೆ ನಮ್ಮ ಗಾಡಿ ಪಲ್ಟಿ ಆಗೈತಿ ಅಂದ್ಕೂಡ್ಲೆ ನಮ್ಮ ಹುಡುಗರು ಹೋಕಾರ ಅಂದಿದ್ದ ಮ್ಯಾಗೆ ಅವ್ರ ಜೊತೆಯಲ್ಲೇ ಇರ್ತಾರಲ್ಲ, ಅವ್ರು ಫೋನ್ ಮಾಡಿದ್ದಕ್ಕೆ ಹೌದು ರೀ ಆಗಿದ್ದು ಖರೇವು ಅಂಥೇಳಿ ಇದು ಆತ. ಮತ್ತು ನ್ಯೂಸ್ನ್ಯಾಗ ಬಂದಿದ್ದ ಮ್ಯಾಗ ನೋಡಿದ ಮ್ಯಾಗ ಅವಾಗ ಎನ್ಕ್ವೈರಿ ಮಾಡಿದ್ರೆ ಹೌದಂಗೈತಿ.
ಮನೆಯಲ್ಲಿ ವಯಸ್ಸಾದ.